ಒಳಗಡೆ ಒಂಥರ ಇದು ಆಚೆ ಬಂದು ನಮ್ಮ ಗಿಲ್ಲಿ ಗಿಲ್ಲಿ ಅಂತ ಇದೀರಲ್ಲ ಅಶ್ವಿನಿಗಳು ಸಪೋರ್ಟ್ ಇದು ಯಾವ ರೀತಿ ಅದು ವಿರೋಧವಾಗಿ ಮಾತಾಡ್ತಾ ಇರಲ್ಲ ಹೆಂಗೆ ಅಂತ ಮಾತಾಡ್ತಾರ ಫಸ್ಟ್ ಆಫ್ ಆಲ್ ನಾವು ಒಂದು ಕಾರ್ಗೇ ನಾವು ಸಂಘಟನೆ ಮಾಡ್ತಾ ಇರೋದು ಹೇಳಿ ಮಾತಾಡಿ ಮಾತಾಡಿ ಟೈಮು ಹನ್ನೊಂದುವರೆಗೆ ಫೋನ್ ಮಾಡ್ಬಿಟ್ಟು ನೀವು ಯಾವ್ದನ್ನ ಸಂಘಟನೆ ಇದ್ರೆ ಬೆಳಗ್ಗೆ ಮಾಡ್ರಿ ಫೋನ್ಗಳ್ನ

ಮಾಡ್ರಿ ಎಷ್ಟೊಂದು ಮಾಡ್ತೀರಾ ಎಲ್ರಿ ನನ್ ಮನೆ ಬಂದು ಶಂಕರಮಠ ಬಸವ್ ನಗರು ಶಂಕರಮಠ ಬಸೇಶ್ ನಗರು ಅಲ್ಲಿಗೆ ಬಂದ್ಬಿಟ್ಟು ನಾಳೆ ಬೆಳಗ್ಗೆ ಫೋನ್ ಮಾಡ್ರಿ ಶಂಕರಮಠ ಹತ್ರ ಹೇಳ್ರಿ ಶಂಕರಮಠ ಹತ್ರ ಬಂದು ರಜತ್ ಮನೆ ಅಂದ್ರೆ ಯಾರನ್ನ ತೋರಿಸ್ತಾರೆ ಹಾ ನಾನೇ ಗೊತ್ತಿಲ್ಲ ನನಗೆ ಫೋನ್ ಮಾಡಿದೀರಾ ಏನ್ ಬೇಡ ರೇ ಗೊತ್ತಿಲ್ಲ ನನಗೆ ಫೋನ್ ಮಾಡಿದಿರೇನ್ರಿ ಏಯ್ ನಮ್ ಅಶ್ವಿನಿ ಗೌಡ ಸಪೋರ್ಟ್ ಮಾಡ್ರಿ ನಮ್ಮ ಗೌಡ್ರಿಗೆ ನೀವ್ ಗೌಡ್ರೇ ಒಂದ್ ನಿಮಿಷ ಇರೀ ರೇ ನೀವ್ ಅಶ್ವಿನಿ ಗೌಡ ಆದ್ರೆ ಹೋಗಿ ಅವ್ಳ ಬಕೆಟ್ ಹಿಡ್ಕೊಳ್ರಿ ನನ್ಗೇನ್ ಮಾಡ್ತಾ ಇದಿರ ಫೋನ್ಗಳ್ನ ನೀವ್ಯಾಕ್ ಬಕೆಟ್ ಹಿಡಿತಿದೀರ ಹಾ ನೀವ್ ಯಾಕೆ ಬಕೆಟ್ ಹಿಡೀತೀರಾ ಬಕೆಟ್ ನಾ ಹೋಗ್ಬಿಟ್ಟು

ಿ ನೀವೇನೋ ದೊಡ್ಡ ಕಿಲಾಡಿ ತರ ನನ್ನಿಷ್ಟ ನಾನ್ ಯಾರು ಬೇಕೋ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಗೀಡ್ರಲ್ಲ ಕತೆಗಳು ಬೇಡ ನನ್ಗೆ ಕತೆಗಳು ಬೇಡ ನನ್ನ ಇಷ್ಟ ರೇ ನನ್ನ ಜೀವನ ನನ್ನಿಷ್ಟ ನನ್ನ ಪರ್ಸನಲ್ ವಿಷಯ ಆಯ್ತಾ ನಿಮಗ್ ಯಾಕ್ ಬೇಕೋ ನೀವ್ ಅವ್ರ ಸಪೋರ್ಟ್ ಮಾಡ್ಕೊಡ್ರಿ ನನ್ನ ಹತ್ರ ಹನ್ನೊಂದ್ವರೆಗೆ ಮಾತಾಡಂಗಿಲ್ಲ ಯಾರು ರೋಡಿದ್ರೀ ಹೇಳಿ ಶಂಕರಮಠ ಸರ್ಕಲ್ ಶಂಕರಮಠ ಶಂಕರಮಠ ಸರ್ಕಲ್ಲು ಅದೇ ರೀ ಗೆಳೆಯ ನಿಮ್ಗೆ ಯಾರು ಗೊತ್ತೋ ಅವ್ರಿಗೆ ಫೋನ್ ಮಾಡ್ ಫೋನ್ ಮಾಡ್ತೀರಿ

ನೀವೇ ನೀವೆಲ್ಲ ಸುಮ್ನೆ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋವರ್ಸು ಲೈಕ್ಸ್ ಮಾಡ್ಕೊಳಕ್ಕೆ ನಾನು ಹೇಳ್ತೀನಿ ಕೇಳ್ರಿ ಸರಿ ಈ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋವರ್ಸು ಲೈಕ್ಸ್ ಮಾಡ್ಕೊಳಕ್ಕೆ ಸೀಟೆ ತೀರ್ಸ್ಕೋಳಕ್ ಕೆಲ್ಸಗಳು ನಮ್ಗಿಲ್ಲ ರೀ ನಮಗ್ ತುಂಬಾ ಕೆಲಸ ಜೀವನದಲ್ಲಿ ನಾವೇನ್ ಮಾಡ್ತಾ ಇದೀವಿ ನನ್ನ ಇಷ್ಟೇ ನನ್ನ ಇಷ್ಟ ಯಾರ್ಗಿರಿ ನನ್ನ ಇಷ್ಟ ನನ್ನ ಇಷ್ಟ ನನ್ನ ಯಾ ಕೆಲವನು ನನ್ನ ಇಷ್ಟ ನನ್ ಜೀವನ ತಪ್ಪಲ್ವಾ ಏನ್ ತಪ್ಪಲ್ವಾ ಏನ್ ತಪ್ಪಲ್ವಾ ನನ್ನ ಇಷ್ಟ ರೀ ನನ್ನ ತಮ್ಮನು ನಾನು ಇಲ್ಲಿ ಹೇಳಿ ನೀವು ಗೌಡ್ರ ಇರ್ಬೋದು ಮತ್ತೊಂದು ಇರ್ಬೋದು ಮಗ್ದೊಂದು ಇರ್ಬೋದು ನಾವು ಜೀವನ್ದಲ್ಲಿ ನೋಡದಿರೋದೇನಿಲ್ಲ ನಾನ್ ಹೇಳ್ತೀನಿ ಕೇಳಿ ಸರ್ ಫಸ್ಟ್ ನಾನ್ ಹೇಳೋದ್ ಕೇಳಿ ನಮ್ ಶೋನಾ ಬರೀ ಗೌಡ್ರು ಮಾತ್ರ ನೋಡಿಲ್ಲ ಅಂಬೇಡ್ ಅಂಬೇಡ್ಕರ್ ಅವರು ಎಲ್ಲಾ ನಡ್ಸ್ಕೊಂಡ್ ಬಂದ್ರೆ ಎಲ್ಲಾರು ನೋಡವ್ರೆ ಪ್ರತಿಯೊಬ್ರು ಮಾತಾಡವಾಗ ಒಂದು ತೂಕ ನಿಗಾ ಇರ್ಬೇಕು ಬಕೆಟ್ ಯಾವ ಹಿಡಿದು ಯಾರು ಹೇಳ್ತಾ ಇದೀರಾ ಬಕೆಟ್ ಇಡತಾರ ನಂಗೇನ್ ತೆವಲ್ ಅನ್ಕೊಂಡಿದೀರಾ ನನಗ್ ನನ್ಗೆ ಆದ್ರ ಸಾವಿರ ಕತೆಗಳ್ ಐತೆ ಸಾವಿರ ಟೆನ್ಷನ್ ಜೀವನ್ ದಲ್ ಐತೆ ಹನ್ನೆರಡ್ ಗಂಟೆಗೆ ಫೋನ್ ಮಾಡಿ ನನ್ ಹತ್ರ ಹಿಂಗ್ ಮಾತಾಡ್ತೀರಾ ನೀವು ಹನ್ನೊಂದವರೆಗೆ ಹೇ ಒಂಬತ್ ಗಂಟೆಗೆ ಹಿಡ್ಕೊಳ್ರಿ ಹೆಂಗ್ ರೀ ಮಾಡಿದ್ರಿ ನನಗ್ ಫೋನ್ ನೀವು ಹೆಂಗ್ ರೀ ಮಾಡಿದ್ರಿ ನನ್ಗ್ ಫೋನ್ ನೀವ್ ಯಾರಿ ಫಸ್ಟ್ ಆಫ್ ಆಲ್ ನನಗ್ ಫೋನ್ ಮಾಡಕ್ ನೀವ್ ಯಾರಿ ಅಲ್ಲ ನಾನ್ ಹೇಳ ಕೇಳಿಸ್ಕೊಳ್ರಿ ಒಂದ್ ನಿಮಿಷ ಇರ್ರಿ ನೀವ್ ಅಶ್ವಿನಿ ಗೌಡ ಆ ಗೌಡ ಈ ಗೌಡ ನನಗ್ ಬೇಡ ನನಗ್ ಬೇಡ ಕತೆಗಳು ನನಗ್ ಬೇಡ ನಿಮಗ್ ಬೇಕಾ ನೀವ್ ಹಿಡ್ಕಳ್ರಿ ನೀವ್ ಬಕೆ ಅಶ್ವಿನಿ ಅಶ್ವಿನಿಗಳು ಸಪೋರ್ಟ್ ಮಾಡ್ರಿ ಅದು ಮಾಡ್ರಿ ಇದು ಮಾಡ್ರಿ ನನಗ್ ಬೇಡ ನಿಮಗ್ ಬೇಕಾ ಈ ಫಾಲೋವರ್ಸು ಈ ಇನ್ಸ್ಟಾಗ್ರಾಮ್ ಈ ತುಟೆ ನೀವ್ ಹಿಡ್ಕಳ್ರಿ ನಮ್ಮ ಹತ್ರ ಬೇಡ ನನ್ ನಾನು ನಾನೇನ್ ಮಾಡ್ಬೇಕು ಅದನ್ನ ಮಾಡಿದೀನಿ ಅದು ನನ್ನ ಇಷ್ಟ ನನ್ನ ವೈಯಕ್ತಿಕ ಅದು ನೀವ್ಯಾರ್ರಿ ನನ್ನ ಕ್ವಶನ್ ಮಾಡಕ್ಕೆ ಹೆಂಗ್ರಿ ಕ್ವಶನ್ ಮಾಡ್ತೀರಾ ನನ್ನ ಇಲ್ಲಿ ಎಲ್ಲಿ ಮನೆ ಅಂದ್ರಲ್ಲ ಶಂಕರ್ ಮಠ ಮಠ ಸರ್ಕಲ್ ನನ್ನ ಮನೆ ಅಲ್ಲಿ ಬಂದು ಯಾರನ್ನ ಕೇಳಿದ್ರು ಹೇಳ್ತಾರೆ ಮನೆ ಮನೆಯಲ್ಲಿ ಅಂದ್ರೆ ತೋರಿಸ್ತಾರೆ ಏನ್ರಿ ಮಾಡ್ತೀರಾ ನಾನು ಬೆಳಗ್ಗೆ ಇವಾಗ ಇಲ್ಲಿಗ್ ಸಪೋರ್ಟ್ ಮಾಡಿದೆ ಕಳ್ರೀ ಏನ್ರಿ ಮಾಡ್ತೀರಾ ನಾನು ಬೆಳಗ್ಗೆ ನನ್ಗೆ ಏನೋ